ಏನ್ ಮಾಡಿದ? ಗರಡಿನ ಮನಿ ಕಟ್ಟಿಸಿಕೊಟ್ಟ ಮಾದನ್.
ಹೌದು ಹೌದ್ರಿಪ್ಪ, ಗರಡಿನ ಮಣಿ ಕಟ್ಟಿಸಿಕೊಟ್ರು.
ಗರಡಿನ ಮನಿ ಕಟ್ಟಿಸಿಕೊಟ್ಟ ಸಕಲ ವಿದ್ಯೆಗಳಲ್ಲಿ ಅವರನ್ನ ಪಾರಂಗತನಾಗಿ ಮಾಡಿ ದಿನವಂದ ಪರಿ ಪ್ರಬುದ್ಧರಾಗಿರ್ತಕ್ಕಂಥ ಧರ್ಮರು ಒಂದಿನ ಬಂದ ತಾಯಿಗೆ ಕೇಳ್ತಾರೆ, ಯವ್ವ ನಾವು ನಾಡ ದೇಶ ನೋಡಿ ಬರಂಗಾಗ್ಯದ, ನಮಗೆ ಹರಿಸಿ ಆಶೀರ್ವಾದಿಸಿ ಕಳಿಸು ಅಂತ ತಿಳ್ಕೊಂಡ ತಾಯಿಗೆ ಪ್ರಣಾಮ ಮಾಡಿ ಕೇಳಿದಾಗ ಅವಾಗ ಪದ್ಮಾವತಿ ಹೇಳ್ತಾಳ,
ಹೌದ್. ಏನತ್ರಿಪ್ಪ? ಹೌದ್. ಏನ್ ಹೇಳ್ತಾ ತಾಯಿ? ಹೌದ್.
ಮಕ್ಕಳಿಗೆ ಉಣಿಸೋದು ತಿನ್ನಿಸೋದು ಉಡಿಸೋದು ತೊಡಸೋದು ಇಟ್ಟು ಮಾತ್ರ ನನಗೆ ಬಿಟ್ಟರ ನೇಮಿಸಿ, ಇದೆಲ್ಲ ನೀವು ನಾಡ ದೇಶ ನೋಡಿ ಬರ್ತನಪ್ಪ ಅಂದ್ರೆ ನಿಮ್ಮ ಅಪ್ಪಗೆ ಹೋಗಿ ಕೇಳಿ ಬರ್ರಿ ಅಂತಕ್ಕಂಥ.
ನೇಮಿಸಿ ನಿಮ್ಮ ಅಪ್ಪನ ಪ ಇನ್ ತೊಗೊಂಬರ್ರಿ.
ಅವಾಗ ತಂದಿನಾದ ಅಮೋಘಸಿದ್ಧಕ್ಕೆ ಬಂದ ದರ್ಶನ ಮಾಡಿ ಕೇಳಿದಾಗ ಹೇಳ್ತಾನವ, ನಾಡ ದೇಶ ನೋಡಾಕ ನಿಮ್ಗೇನು ಬ್ಯಾಡನಲ್ಲ, ಹೋಗ್ರಿ ಪುರಮಾನಸಿ ಖರೆ, ಹರಣದ ಕೆರೆ ಒಳಗ ಧರ್ಮರ ರಥ ಒಂದು ಐಕ್ಯ ಆಗ್ಯದ.
ಏನತ್ರಿಪ್ಪ? ಹೌದ್. ಐತೆ.
ಯಾವುದು? ಹರ್ಮ ಹರಣದ ಕೆರೆ ಒಳಗ ಪಾಂಡವರ ರಥ ಐಕ್ಯ ಆಗ್ಯದ.
ಐಕೆ ಆಗ್ಯದ.
ಆ ರಥ ಒಂದು ಎಬ್ಬಿಸಿ ನೀವು ಕಡ್ಯಾಕ ತೆಗದ್ರಿಪ್ಪ ಅಂದ್ರೆ ಬೇಕಾದಲ್ಲಿ ಹೋಗ್ರಿ, ನಿಮಗೆ ಸಿದ್ಧಾಟಿಗೆ ಸಿದ್ಧ ಆಗ್ತದ ಅನ್ನತಕ್ಕಂಥ ಮಾತಿರ್ತಾನ.
ಹೌದ್. ಹೌದೌದು. ಹೇಳಿದಾಗ ಆದ್ರ
ಆದ್ರ ಎಲ್ಲಾ ದಿಕ್ಕಿಗೆ ಹೋಗ್ರಿ ಕರೆ, ಇದು ಒಂದು ದಿಕ್ಕಿಗೆ ಅಂತ ತಿಳ್ಕೊಂಡೆ ದಕ್ಷಿಣ ದಿಕ್ಕಿಗೆ ಕೈ ಮಾಡಿ ತೋರಿಸಿದಾಗ ಆವಾಗ ಅವಧೂ ಸಿದ್ಧ ಬಿಳಿ ಅನಿಸಿದ್ರ ತಂದೆ ಹೇಳಿದಂಗ ಹರಣದ ಕೆರೆಗೆ ಬಂದ ಏಳೂರು ವಾಲಗಳನ್ನು ನೆರೆಸಿ ಏಳು ಕಡೆ ಹಿಂಗ ಅನ್ನವನ್ನು ಇಟ್ಟ ಆ ಬಾಳಿ ಕಂಬ ಹೂವಿನ ಹಂದ್ರ ಮಾಯಿನ ಟೊಳಲೊಂದಿಗೆ ಆ ವಾಲಗದ ಗರ್ಜನೆಯನ್ನು ಮಾಡಿಕೊಂಡ ತಂದೆ ಗುರುವಿನ ಸ್ಮರಣೆ ಮಾಡಿ ಪಾಂಡವರ ರಥ ಏನು ಆಯ್ಕೆ ಆಗಿತ್ತು, ಆ ರಥವನ್ನು ಎಬ್ಬಿಸಿ ಅದ್ರಾಗ ಗುರುವಿನ ಕುಂಡಿಸಿ ಮೆರವಣಿಗೆಯನ್ನು ಮಾಡ್ತಾರ.
ಬ್ಯಾಡ ಹೌದ್. ಏನು ಮಾಡ್ತಾರೆ? ಹೌದ್. ಹೌದ್. ಇಟ್ಟು ಹೌದೌದು. ಐಕ್ಯ ಆಗಿತ್ತು. ಹೌದು ಹೌದು ಹೌದು.
ಅವಾಗ ಗುರುವಿನ ನಾಮವನ್ನು ಜೈ ಜೈಕಾರ ಹಾಕಿ ಹಿಂಗ ರಥದೊಳಗ ಮೆರವಣಿಗೆ ಮಾಡಿ ಗುರುವಿಗೆ ಬಿಟ್ರೆ ಇದು ನಮ್ಮದಲ್ಲ, ಅರಿವಿನ ಜನ್ಮಕ್ಕ ಗುರುವಿನ ಗುರುತಂತ ತಿಳ್ಕೊಂಡು ಇಪ್ಪತ್ತೊಂದು ದಿನದಾಗ ನಾಲ್ಕು ಮಂದಿ ಸತ್ಯಸಿದ್ಧರು ಗುರುವಿನ ಗುಡಿ ಕಟ್ಟಿ ಆ ಗುರುವಿನ ಗುಡಿ ಶಿಖರಕ್ಕೆ ಕಳಸಿಡ್ತಾರ ಸ್ವಾಮನ ಮುತ್ಯನ ಕಡೆ.
ಹೌದು. ಅಲ್ಲ ಅಲ್ಲ. ಹೌದು. ಇರ್ತಾರೆ ಇರ್ತಾರೆ. ಹೌದು ಹೌದ್ರಿಪ್ಪ.
ಸಿದ್ಧ ಮಾಡಿರ್ತಕ್ಕಂಥ ಅಗಾಧ ಲೀಲೆ ಈ ಪವಾಡಗಳ ಮುಖಾಂತರ ಮುಂದೆ ತಂದೆ ಹೇಳಿದಂಗ ನಾಡದೇಶ ನೋಡಕ ಅವಧೂ ಸಿದ್ಧ ಬಿಳಿಯನ ಸಿದ್ಧ ಹೊಂಟ ನಡೆದ್ರು.
ಪವಾಡಗಳು ಏನ್ರಿ ಹೊಂಟ್ರು.
ಅವಾಗ ಅವಧೂ ಸಿದ್ಧನ ತೇಜಿ ಮುಂದ, ಬಿಳಿಯನ ಸಿದ್ಧನ ತೇಜಿ ಹಿಂದ, ಹಿಂದ ಮುಂದ ಹಿಂದ ಮುಂದ ನಡೆದಿರ್ಬೇಕಾದ್ರೆ ಅವಧೂ ಸಿದ್ಧನ ತೇಜಿಗೆ ಬಿಳಿಯನ ಸಿದ್ಧನ ಕೂತ್ ಹೇಳ್ತಾನ, ಅಣ್ಣ ಈ ದಿಕ್ಕಿಗೆ ಹೋಗಬೇಡ ನನ್ನ ಅಪ್ಪ, ನಾವು ಬ್ಯಾಡ ಅನ್ನತಕ್ಕಂಥ ಮಾತು ಹೇಳ್ತಾನ.
ಹಾ ಹಾ. ಹಿಂದ ಹಿಂದ ಏನತ್ರಿಪ್ಪ? ಹಾ. ಬ್ಯಾಡ, ಹೌದ್.
ಅವಾಗ ಅವಧೂ ಸಿದ್ಧ ಹೇಳ್ತಾನ, ಇಲ್ಲ, ಯಾವ ದಿಕ್ಕಿಗೆ ತಂದಿ ಬ್ಯಾಡ ಅಂದಾನ ಅದೇ ದಿಕ್ಕಿಗೆ ಹೋಗಿ ಕರೆ ನಾವು ಮಾಡ್ಕೊಂಡು ಬಂದ್ರೆ ಸಿದ್ಧನ ಮಕ್ಕಳು ಸಿದ್ಧರು ಅನ್ನತಕ್ಕಂಥ ಮಾತು ಹೇಳಿ
ಹೊಮ್ಮ ಹಾ ಹಾ. ಸಿದ್ಧಾಟಿಗೆ. ಹೌದೌದು.
ತಂದಿ ಬ್ಯಾಡಂದ ದಿಕ್ಕಿಗೆ ಮುದ್ದಾಮಲೆ ಹೊಂಟ್ರು.
ಹೊಂಟು.
ಈಗಿನ ಶಾರಪಟ್ಟಣ, ಆಗಿನ ಗೀಸಗನಹಳ್ಳಿ, ವಿಜಯಪುರದ ಆದಿಲ್ ಶಾಹಿಗಳ ಆಡಳಿತ ಇತ್ತು.
ಹೌದು. ಇತ್ರಿ ಇತ್ರಿಪ್ಪ.
ನಾಲ್ಕು ಕಡೆ ನಾಲ್ಕು ಬಾಗಿಲು ಹಾಕಿ
ಹೌದು.
ಈ ಉತ್ತರ ದಿಕ್ಕಿಗಿರ್ತಕ್ಕಂಥ ಬಾಗಿಲ ಮುಳ್ಳಗಸಿಗೆ ಹೋಗಿ ಧರ್ಮರ ಪ್ರವೇಶ ಮಾಡ್ಬೇಕಂತಾರ.
ಹೋಗಿ ಹಾ ಹಾ
ಉಕ್ಕಿನ ಕೀಲಿ ಹಾಕ್ಯಾರ, ಕಬ್ಬಿಣ ತಿಲಕ, ಬಾಗಿಲೆಲ್ಲ ಬಂದೋಬಸ್ತ್ ಹಾಕಿ ಬಾಗಿಲಿಗೆ ಸೈನ್ಯ ಸೇನಾಧಿಪತಿಗಳ ಕಾವಲನ್ನು ಇಟ್ಟಿದ್ರು.
ಹಾಕ್ಯಾರ. ಹೌದು ಹೌದು.
ಅವಾಗ ತಂದೆ ಗುರುನ ಸ್ಮರಣೆ ಮಾಡಿ ಸಿದ್ರ ಭಂಡಾರ ಹೊಡೆದ್ರ ಕಾಳ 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 ಅಂತ ತಿಳ್ಕೊಂಡ ಕಬ್ಬಿಣ ಚಿಲಕ ಉಕ್ಕಿನ ಕೀಲಿ ಮುರಿದು ಬಿದ್ದು ಧರ್ಮರ ತೇಜಿ ಒಳಗ ಆಗ ಲಾಲ ಭಾಗದಾಗ ಹೋಗಿ ಇಲ್ಲಿ ಕುಂಡ್ರಬೇಕಂತ ತಿಳ್ಕೊಂಡ ಅಲ್ಲೇ ಇಲ್ಲಿ ಅನ್ನೋದ್ರೊಳಗ ಒಂದು ಹಾಳು ಬಾವಿ ನೋಡ್ತಾರ.
ಏನಾತ್ರಿಪ್ಪ? ಮುರಿದು ಬಿದ್ದು ಹೋಯ್ತು. ಹಾ ಹಾ ಸಲ್ಲಗಡ. ಹೌದು.
ಅದ್ರ ಮ್ಯಾಲ ಉಳಿದಿರ್ತಕ್ಕಂಥ ಸಲ್ ಗಿಡ ನೋಡಿ ಇಲ್ಲಿ ಕಂಬಳಿ ಹಾಸಿ ಕೂತ್ರ ಅಂತ ತಿಳ್ಕೊಂಡು ಸಿದ್ರಿಯಲ್ಲಿ ಕಂಬಳಿ ಹಾಸ್ತಾರ.
ಹಾಸ್ತಾರ.
ಅದ ಸಲ್ ಗಿಡ ಚಿಗತ ಮುಗುಳು ಬತ್ತು, ಹಾಳು ಬಾವಿ ತುಂಬಿ ಮ್ಯಾಲ ಬಂತು.
ಹೌದು ಹೌದು. ಮ್ಯಾಲ ಬಂತ್ರಿ, ಮ್ಯಾಲ ಬಂತು.
ನೋಡಿದವ್ರ ಹತ್ರ ಇದು ಹಾಳಿತ್ತು ಮತ್ತು ಇದು ಸಲ್ ಗಿಡ ಇತ್ತು, ಇದು ಹೆಂಗ ಚಿತ್ರಿಬೇಕು, ಇದು ಬಾಯಿ ಹೆಂಗ ತುಂಬಿರ್ಬೇಕಂತ ತಿಳ್ಕೊಂಡೆ ಜನರಿಗೆಲ್ಲ ಆಶ್ಚರ್ಯಚಕಿತರಾಗ್ತಾರ.
ಆಶ್ಚರ್ಯ ಆಯ್ತು. ಹೌದು ಹೌದು.
ಅದೇ ಸಮಯಕ್ಕೆ ಸರಿಯಾಗಿ ಸೈದರಿಗೆ ಹಾರ ತುರಾಯಿ ಮಾಡಿಕೊಂಡು ಹೋಗಾರ ಮುದ್ದವ ಆ ಲಾಲ್ಬಾಗದಾಗ ಹೊಂಟಿರ್ಬೇಕಾರ ಸಿದ್ಧರಿಗೆ ನೋಡಿ ಇವರ ಸುಂದರವಾಗಿರತಕ್ಕಂಥ ಮುಖಮುದ್ರೆ, ಆ ಸದೃಢವಾಗಿರತಕ್ಕಂಥ ದೇಹ ಮೈಕಟ್ಟನ್ನು ನೋಡಿ ಯಾವ ರಾಜರ ಮಕ್ಕಳು ಇದ್ದಿರ್ಬೇಕು ಇವ್ರಂತ ತಿಳ್ಕೊಂಡ ಇವರಿಗೆ ಮಾತಾಡಿಸ್ಬೇಕು, ಇವರ ದರ್ಶನ ತಗೋಬೇಕಂತ ತಿಳ್ಕೊಂಡು ಹೋಗಾನ ಬುದ್ಧವ ಸಮೀಪ ಹೋಗಿ ಕೇಳ್ತಾಳೆ, ಯಪ್ಪ ಯಾವ ರಾಜರ ಮಕ್ಕಳು ನೀವು, ಯಾವ ಗೌಡನ ಮಕ್ಕಳು ಇಲ್ಲಿ ಯಾಕೆ ಬಂದಿರಿ, ನಿಮಗೆ ಇಲ್ಲಿ ಯಾರ ಅಪ್ಪಣಿ ಕೊಟ್ಟಾರ ಕೊಂಡಿರ್ಲಿಕ್ಕೆ?
ಹಾದು ಹೊಂಟೇಳು. ಹೌದು. ಏನತ್ತಾರಿಪ್ಪ? ಹಾ ಹಾ ಏನತ್ರಿಪ್ಪ? ಹಾ ಹಾ ಇಲ್ಯಾಕೆ ಕೂತೀರಿ?
ನಮ್ಮ ಸೈದ್ರ ಏನಾದ್ರು ನೋಡ್ರಿ ಅಂದ್ರ ನಿಮಗೆ ಪ್ರಾಣ ತೆಗಿತಾರ, ಅವಮಾನ ಅಷ್ಟೇ ಅಲ್ಲ ಪ್ರಾಣನ ತೆಗೆದು ಕಳಿಸ್ತಾರ ಅವ್ರ.
ಅವಮಾನ ಮಾಡ್ತಾರ. how ಹೌದು ಹೌದು.
ಅಂತ ಒಂದ ಸೈದ್ರ ಕೈಯಾಗಪ್ಪ ನೀವು ಯಾಕೆ ಬಂದಿರಿ ಅಂದಾಗ ಅವಾಗ ಅದು ಸಿದ್ಧ ಬೆಳೆ ಅನಿಸಿದ್ದು ಹೇಳ್ತಾರ, ಮಳಿ ಸಿದ್ರ ಮಕ್ಕಳು, ಬೆಳೆ ಸಿದ್ರ ಮಕ್ಕಳ, ನಾಡಗೌಡ ಅಮೋಕ್ಷದ್ರ ಮಕ್ಕಳು ನಾವು ನಾಡು ನೋಡಾಕ ಬಂದೀವಿ ಅನ್ನತಕ್ಕಂಥ ಮಾತು.
ಹೋಗ್ರಿ ಇಲ್ಲಿದು. ಹಾ ಹಾ ಹೌದಾ ಹೌದಾ. ಯಾರು ನಮ್ಗೆ ಯಾಕೆ ಅಂಜಿಕೆ?
ಯಾರ ಭಯ ನಮಗೆ ಯಾಕೆ, ನೀ ಯಾರು, ನೀ ಏನು ತಗೊಂಡು ಹೊಂಟಿದೆ ಬುಟ್ಟ್ಯಾಗ ತಾಯಿ ನೋಡ್ ಅಂತ ತಿಳ್ಕೊಂಡು ಮೊದಲೇ ಹೋಮ ಹೌದು ಸಿದ್ಧ ಬುಟ್ಟಿಗೆ ಕೈ ಹಾಕಿ ಹಾರ ತುರಾಯಿಗಳ ತೆಗೆದ ಅವುಗಳ ಸುವಾಸನೆ ನೋಡ್ತಾರ.
ಹೌದು. ಹಾ ಹಾ ಹೌದೌದು.
ತಮ್ಮೊಂದ ತಾವೊಂದ ಹಾರ ತುರಾಯಿಗಳನ್ನು ಮುಡಿದು ಬಿಡ್ತಾರ.
ಹೌದು.
ಆವಾಗ ಬುದ್ಧವ್ವ ಬಡವಿ ಒಬ್ಬರಲ್ಲಿ ಕೂಲಿ ಮಾಡ್ಕೊಂಡು ಹೊಟ್ಟಿ ಜೀವನ ಉಪಜೀವನ ಮಾಡ್ತಕ್ಕಂಥ ಕೇಳಾಕತ್ತಳಪ್ಪ, ನಮ್ಮ ಸೈದರಿಗೆ ಏನಾದ್ರೂ ಗೊತ್ತಾದ್ರ ನನ್ನ ಉದ್ಯೋಗ ಕಳಿತ್ರಿಯಪ್ಪ, ನನ್ನ ಹೊಟ್ಟಿ ಮೇಲೆ ನೀವು ಬರೀ ಕೊಟ್ಟಂಗ ಆಗ್ತದ, ದಯಮಾಡಿ ಬ್ಯಾಡ ಬ್ಯಾಡ ಅನ್ನೋದ್ರಾಗ ಎಲ್ಲ ಹೂ ಹಾರ ತುರಗೊಂದ ಹಾರ ತುರಗಳನ್ನು ಮುರಿದು ಬಿಡ್ತಾರ.
ಏನಾತ್ರಿಪ್ಪ? ಹಾ ಹಾ ಹೌದು ಹೌದು.
ಆವಾಗ ಮುದ್ದವ್ವ ಅವಸರ ಅವಸರ ಲಾಲ್ ಭಾಗದಾಗ ಬಿದ್ದಿರ್ತಕ್ಕಂಥ ಹಾರ ತುರಗಳನ್ನ ಆರಿಸ್ಕೊಂಡ ಮತ್ತ ಸೈದರಿಗೆ ಏಳು ಹಾರ ತುರಾಯಿಗಳನ್ನ ಮಾಡ್ಕೊಂಡ ಅವಸರಿಗೆ ನನಗೆ ಸಮಯ ಆಗೈತೆ ತಿಳ್ಕೊಂಡು ಓಡಿ ಓಡಿ ಹೋಗ್ತಾಳ.
ಆರಿಸಿಕೊಂಡು ಹೋಗ್ತಾಳ.
ಹೋಗುದ್ರಾಗ ಸೈದ್ರ ತರ, ಏ ಮುದ್ದವ್ವ, ದಿನಾಲು ತರ್ತಕ್ಕಂಥ ಹಾರ ತುರಾಯಿಗಳ ಇಲ್ಲ.
ಹಾ ಹಾ. ಇಲ್ಲ.
ಏನೋ ನಿನ್ನ ಭಕ್ತಿ ಒಳಗ, ಏನೋ ನಿನ್ನ ಸೇವೆಯದೊಳಗ, ನಿನ್ನ ಉದ್ಯೋಗದಾಗ ನಿನ್ನ ಮನಸ್ಸು ಏನಾಗ್ಯದ ಇವತ್ತ?
ಚಂಚಲ ಆಗ್ಯದ.
ಚಂಚಲ ಆಗೈತಿ ಅನ್ನತಕ್ಕಂಥ ಮಾತು ಹೇಳ್ತಾರ.
ಹೌದು.
ಅವಾಗ ಬದು ಇಲ್ಲಪ್ಪ, ನಾನು ನಿಮಗಾಗಿ ತಯಾರು ಮಾಡಿ ತಂದಕ್ಕಂಥ ಹಾರನ್ನ ಯಾರೋ ಮಳಿಸಿದ್ರ ಮಕ್ಕಳಂತ, ಬೆಳೆಸಿದ್ರ ಮಕ್ಕಳಂತ, ನಾಡಗೌಡ ಅಮೋಕ್ಷಿದ್ರ ಮಕ್ಕಳು ಹಾರ ತುರಾಯಿಗಳನ್ನ ಮುರ್ಕೊಂಡರಂದಾಗ ಯಾರು ಅವ್ರು ಎಲ್ಲಾರ ತಿಳ್ಕೊಂಡ ತಮ್ಮ ಕೈ ಕೆಳಗಿರತಕ್ಕಂಥ ಪ್ರಜೆ ಸೈನಿಕರನ್ನ ಕೊಟ್ಟ ಕಳಿಸಿದಾಗ
ಹಾ ಹಾ. ಪುರುಷರು. ಹೌದೌದು. ಸರಿ. ಹಾ ಹಾ.
ಹೌದು ಸಿದ್ಧ ಬಿಳಿ ಅನ್ಸಿದ್ನ ಹಿಡ್ಕೊಂಡು ಬರ್ತಾರೆ.
ಹೌದು.
ಹಿಡ್ಕೊಂಡು ಬಂದಾಗ ಯಾರು ನೀವು ಏನು ಹಂಗೆ ಹಿಂಗೆಲ್ಲ ಒಬ್ರಿಗೊಬ್ರು ಚರ್ಚೆ ಮಾಡಿ ಪರಿಚಯ ಮಾಡ್ಕೊಂಡಾಗ ನಡ್ರಿ ಅಂತ ತಿಳ್ಕೊಂಡ ಪಗಡಿ ಆಡಾಕ ಕೊಂಡಿರ್ತಾರ.
ಹಾ ಹಾ. ಏನಾತ್ರಿಪ್ಪ? ಹೌದು.
ಪಗಡಿ ಪಟ್ಟ ಹಾಸಿದ್ರು.
ಹಾ ಹಾ.
ಹೌದು ಸಿದ್ಧ ಬಿಳಿ ಅನ್ಸಿದ್ರು ಒಂದು ಕೈಯ, ಏಳು ಮಂದಿ ಸೈದರು ಇನ್ನೊಂದು ಕೈಯ.
ಹೌದು ಹೌದು.
ಪಗಡಿ ಒಳಗ ಹೆಚ್ಚು ಹೆಚ್ಚು ಸೈದರು ಗೆದ್ರು, ಹೆಚ್ಚು ಹೆಚ್ಚು ಸೈದರು ಸೋತ್ರು, ಸಿದ್ರು ಗೆದ್ರು.
ಹೌದು.
ಸೈದರಿಗೆ ಅಪಮಾನ ಆಯ್ತು, ಸಿದ್ರಿಗೆ ಸನ್ಮಾನ ಆಯ್ತು.
ಆಯ್ತು ಆಯ್ತ್ರಿಪ್ಪ.
ಅವಾಗ ಇವ್ರೇನೋ ಚಾಡಿಕೋರರು, ಮೂಡಿಕೋರರು, ಕುಟಾಳದಾರ ಅಂತ ತಿಳ್ಕೊಂಡ ಅವ್ರ ಮ್ಯಾಲ ಅಪನಂಬಿಕೆ ಬತ್ತು, ಅವರನ್ನ ನಂಬಲಿಲ್ಲ.
ಇರಬೇಕು. ಹೌದು.
ಅವಾಗ ಹೇಳ್ತಾರೆ, ಇದ್ರೊಳಗೆ ನೀವು ಗೆದ್ರಿಪ್ಪ ಅಂದ್ರೆ ಸಂತೋಷದ, ನಡಿ ನಮ್ಮ ತೇಜಿ ಪಾಗಾಕ್ ಹೋಗೋಣ ಅಂತ ತಿಳ್ಕೊಂಡ ಸಿದ್ರಿ ಕರ್ಕೊಂಡ ಸೈದ್ರು ಕುದುರಿ ಕಟ್ತಾರಲ್ಲ ಪಾಗ, ಅಲ್ಲಿ ಹೋಗಿ ಒಂದ ಗೊಡ್ಡ ತೇಜಿಗೆ ತೋರಿಸ್ತಾನ ಕಾಜ.
ಏನು ಮಾಡಿರು? ಹಾ ಹಾ. ಏನತ್ತ?
ಇದು ತೇಜಿ ಏನ್ ಈತೈತಿ ಅಂತ ಕೇಳ್ತಾರೆ.
ಹಾ ಹಾ. ಬಡ್ ಟೇಜಿ.
ಅದು ಗೊಡ್ಡ ಚೇಂಜ್ ಐತಿ, ಸೀದಾಕೊಂಡ್ರಿ ಗೊಡ್ಡ ತೇಜ್ ಐತಿ, ಇದು ಏನ್ ಈತೈತಿ ಅಂತಂದಾಗ ಅವಾಗ ಅವ್ರಂದ್ರು ತಮ್ಮೊಂದು ಜ್ಞಾನ ದೃಷ್ಟಿಯಿಂದ ನೋಡಿ ಹೇಳ್ತಾರ, ಇದ ಇದ್ರ ಹೊಟ್ಯಾಗ ಪಂಚಕಲ್ಯಾಣ ಗಂಡ ಅಬಲಕ ಮರಿ ಐತಿ ಅಂತಕ್ಕಂಥ ಮಾತು ಬಿಳಿ ಅನಿಸಿದ್ ಹೇಳ್ತಾನ.
ಹೌದೌದು. ಹೌದು. ಏನತ್ರಿಪ್ಪ? ಹಾ ಹಾ ಹಾ.
ನಗಲಾಕತ್ತಿರ ಸೈದ್ರು ಎಲ್ಲ ಮತ್ತೆ ಕಾಜಾ ಕೂಡಿ, ಇದರೇ ಗೊಡ್ಡ ತೇಜ್ ಐತಿ.
ಯಾಕ್ರಿ? ಬಾಡ್ ಐತಿ.
ಎಷ್ಟೋ ದಿವಸ ಆತ ನಾನ ನೋಡಾಕತ್ತೇನೆ ಸೈದ್ರ ಮನ್ಯಾಗ ಚಾಕ್ರಿ ಮಾಡಾಕ ನಾನ ನಿತ್ತ ನನ್ನ ಎರಡು ಮೂರನೇ ತಲೆ ನಮ್ಮ ಅಪ್ಪ ಮುತ್ತೇನ ಹಿಡ್ಕೊಂಡು ಬಂದದ, ಇದು ಗೊಡ್ಡ ತೇಜ್ ಐತೆ ಅಂತ ತರ, ಮತ್ತೆ ಇದ್ರ ಹೊಟ್ಯಾಗ ಪಂಚಕಲ್ಯಾಣ ಗಂಡ ಅಬಲಕ ಮರಿ ಐತಿ ಅಂತ ಹೇಳ್ತಾರ.
ಹೌದು.
ಸಿದ್ರ ಇದ್ರಾಗ ಸೋತ್ರು ಫೇಲ್ ಆದ್ರು ಅಂತ ತಿಳ್ಕೊಂಡು ಅಪಹಾಸ್ಯ ಮನೆ ನಗಲಾಕತ್ತಿರು.
ಪೇಲಾಕಾರ. ಹೌದು.
ಅವಾಗ ಸಿದ್ರಂದ್ರೆ ಯಾಕೆ ನಗಲಾಕ್ತಿರಿ ಏನಾತಂದಾಗ, ಅಲ್ಲ ಎಷ್ಟು ದಿವ್ಸ ನೋಡಾಕ್ತೀನಿ ಇದು ಗೊಡ್ಡ ಐತಿ, ಮತ್ತೆ ಇದ್ರ ಹೊಟ್ಯಾಗ ಪಂಚಕಲ್ಯಾಣ ಗಂಡ ಅಬಲಕ ಮರಿ ಐತಿ ಅಂದ ಕೂಡಲೇ ನಮಗೆ ನಗಿ ಬತ್ತು.
ಹಾ ಹಾ.
ಇಲ್ಲ ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ಲ, ನಾ ಹೇಳೋದು ಸುಳ್ಳು ಐತಂದ್ರೆ ಈಗಿಂದ ಈಗ ಗೋಳಿ ಈ ಕುದುರಿ ಕೊಯ್ದು ನೋಡ್ರಿ ಅಂತಂದಾಗ ಸೈದ್ರು ಮಾತ ಸಿದ್ರದ ಈ ಮಾತು ಕೇಳಿ ಸೈದ್ರು ಆ ಗೊಡ್ಡ ತೇಜಿಗೆ ಕೊಯ್ದು ನೋಡ್ತಾರ, ಪಂಚಕಲ್ಯಾಣ ಗಂಡ ಅವಲಕ್ ಮರಿ ಕುದುರೆ ಹೊಟ್ಟೆಯಾಗ ಹೊಂಡ್ತದ.
ಹಾ ಹಾ. ಏನು ಮಾಡಿದ್ರು? ಹೌದು. ಇತ್ತು. ಹೌದೌದು.
ಆವಾಗಪ್ಪ ಎಂಥ ಮಹಿಮಾತ್ಮ ಮಹಿಮಾ ಪುರುಷನು ಎಂಥ ಪವಾಡವಂತರು ಅಂತ ತಿಳ್ಕೊಂಡ ನಡ್ರಿ ಅಂತ ತಿಳ್ಕೊಂಡ ತಮ್ಮ ಅರಮನೆಯೊಳಗೆ ಊಟಕ್ಕೆ ಒಯ್ತಾರ.
ಹೌದೌದು. ಹಾ ಹಾ.
ಊಟಕ್ಕೂ ಹೆಂಗ ಇವರಿಗೆ ಮೋಸ ಮಾಡ್ಬೇಕಂತ ತಿಳ್ಕೊಂಡ ಮಾಂಸದ ಅಡಿಗೆ ತರಿಸ್ತಾರ.
ತರಿಸ್ತಾರ.
ತಮಗೆ ಏಳು ತಾಟ, ಅವದು ಸಿದ್ಧ ಬಿಳಿಯನ ಸಿದ್ಧಿಗೆ ಎರಡು ತಾಟ, ಒಂಬತ್ತು ತಾಟನ ಮಾಂಸದ ಅಡಿಗೆ ತರಿಸಿರ್ತಾರ.
ಹೌದು.
ಯಾವ ಸೈದರ ಅಡಿಗೆ ಆಗಲಿತ್ತು ಅದ ಮಾಂಸ ಹಾಗೆ ಉಳ್ದದ.
ಹಾ ಹಾ.
ಯಾವ್ದು ಸಿದ್ಧರ ಮುಂದೆ ತಾಟಿಟ್ಟಾರ ಅದ ಮಾಂಸದ ಅಡಿಗೆ ಹೋಗಿ ಮಲ್ಲಿಗೆ ಹೂವು ಆಗ್ಯದ ಪುಣ್ಯ.
ಮಲ್ಲಿಗೆ ಹೂವು ಆಗಿದೆ. ಹೌದು.
ಹಂಗ ಅಗಣಿತವಾಗಿರತಕ್ಕಂಥ ಅನಂತ ಮಹಿಮೆಗಳನ್ನು ಮಾಡ್ತಕ್ಕಂಥ ಸಿದ್ಧರು ಪಗಡಿ ಒಳಗೆ ಗೆದ್ರು.
ಹಾ ಹಾ.
ಗೊಡ್ಡ ತೇಜಿ ಹೊಟ್ಟೆಯಾಗ ಏನೈತಿಪ್ಪ ಅಂದ್ರ ಗಂಡು ಕುದುರೆ ಐತೆ ಅಂತ ಹೇಳ್ಬಿಟ್ರೆ ಅಲ್ಲಿ ಗೆದ್ರು.
ಹೌದು.
ಇವರಿಗೆ ಮೋಸ ಮಾಡಿ ಮಾಂಸ ತಿನ್ನಿಸ್ಬೇಕಂದ್ರೆ ಇದ್ರಾಗೂ ಗೆದ್ರು.
ಗೆದ್ರು.
ಇನ್ನ ನಾವು ಒಂದರ ಗೆದಿಬೇಕಂತ ತಿಳ್ಕೊಂಡ ಆಗಿಂದಾಗ ಸೈದರಿಗೆ ತಗೋ ಸೈದ್ರ ಸಿದ್ಧರಿಗೆ ತಗೊಂಡು ಎಲ್ಲಿ ಬಂದ್ರು?
ಏನು ಮಾಡಿದ್ರು? ಎಲ್ರಿಪ್ಪ?
ತಾಸ ಬಾವಡಿ ಅಂತ ಬರ್ತದ.
ಹಾ ಹಾ.
ಎಲ್ಲಿ ಗೊತ್ತದ ನಿನಗ?
ಏ ನಾನು ನೋಡಿಲ್ರಿ ಅದನ್ನ.
ಅಲ್ಲೋ ನಿನಗೆ ಎಲ್ಲ ತಗೊಂಡ್ ತಿರುಗಾಡ್ರಿ ನಾನು ನೋಡೇ ಇಲ್ಲತ್ತಿಲ್ಲ,
ಏ ಮಾಡ್ತಿರ್ತೀವ್ರಿ, ಎಲ್ಲಿ ಎಲ್ಲಿ ಎಷ್ಟು ನೆನ್ಪಿಟ್ಕೊನು?
ಹಾ ನೆನಪಿಟ್ಕೊಳತ್ತೀವಿ.
ಹ್ಞೂ.
ತಾಸ ಬಾವಡಿ ಒಳಗೆ ಹೋಗಿ ಸೈದ್ರಿ ಎಲ್ಲಾರು ಕೂಡಿಕೊಂಡು ಏಳ ಗಜದ ಕಲ್ಲ ಬಾವ್ಯಾಗ ಹೋಗಿರ್ತಾರ.
ಹೌದು.
ಬಾವ್ಯಾಗ ತುಂಬಿ ಹರಿತಕ್ಕಂತ ತುಂಬಿ ನಿತ್ತಂತ ಬಾವಿ ಒಳಗೆ ಏಳ ಗಜದ ಕರಿ ಕಲ್ಲು ಹೋಗಿದ್ರು.
ಬಾವ್ಯಾಗ
ಕಲ್ಲಿನ ಮೇಲೆ ನಿತ್ತ ನಮಾಜ್ ಮಾಡಾಕತ್ತಿರ ಅವ್ರು.
ಹಾ ಹಾ ಹಾ.
ಏನ್ ಮಾಡಾಕ್ತಿರ ಮಲ್ಲ?
ನೀರಾಗ ಕಲ್ಲು ಹೋಗೋದು, ಕಲ್ಲಿನ ಮೇಲೆ ನಿಂತು ನಮಾಜ್ ಮಾಡಕತ್ರು.
ಸೈದ್ರ ನಮಾಜ್ ಮಾಡಿದ್ರು.
ಹೌದು.
ತದೇಕ ಚಿತ್ತವಾಗಿ ಯಾವುದು ಸಿದ್ಧ ಬಿಳಿಯನ ಸಿದ್ಧ ನೋಡಿ ಯಾವ ಸೈದ್ರು ನೀರಿನ ಮೇಲೆ ಏಳ ಗಜದ ಕಲ್ಲು ಹೋಗದ ನಮಾಜ್ ಮಾಡಿದ್ರು.
ನೋಡಿ ಹೌದ ಹೌದಾ.
ಅದೇ ಕಲ್ಲಿನ ಮೇಲೆ ಹೋಗಿ ಏಳು ಅಡಿಕೆ ಇಟ್ಟ.
ಏನ್ ಮಾಡಿದ್ರು?
ಅಡಿಕೆ
ಏಳು ಅಡಿಕೆ ಕಲ್ಲಿನ ಮ್ಯಾಲ
ಎದ್ರ ಮೇಲೆ ಎಟ್ಟಿರ್ತಾವ ಅಡಿಕೆ ಅಂದ್ರ?
ಇಟ್ಟಿಟ್ಟಿರ್ತಾವ್ರಿ.
ಅಡಿಕೆ ಮೇಲೆ ಅಡಿಕೆ, ಅಡಿಕೆ ಮೇಲೆ ಅಡಿಕೆ, ಏಳು ಅಡಿಕೆ ಇಟ್ಟ.
ಇಟ್ಟು
ಆ ಅಡಿಕೆ ಮೇಲೆ ಒಂದು ಚೂಜಿ ಇಟ್ಟ.
ಹಾ ಹಾ ಹಾ.
ಏನು?
ಚೂಜಿ.
ಸೂಜಿ ಮ್ಯಾಲ ನಿತ್ತು ಒಂಟಗಾಲ್ಲೆ ತಂದಿ ಗುರುವಿನ ಸ್ಮರಣೆ ಮಾಡ್ತಾನೆ ಬಿಳಿ ಅನಿಸಿದ್ದ.
ಹಾ ಹಾ.
ಆವಾಗ ನಮಕಿತ್ತಲು ನೀ ಹೆಚ್ಚಾದಿಲ್ಲಪ್ಪ ಅಂತ ತಿಳ್ಕೊಂಡು ಎಲ್ಲ ಸೈದರು ಶರಣರು ಸಾಷ್ಟಾಂಗ ಪ್ರಣಾಮ ಮಾಡ್ತಾರ.
ಸಿದ್ಧರಿಗೆ ಸಿದ್ಧರಿಗೆ ಹೌದು ಹೌದು.
ಯಪ್ಪ, ನಾವು ಇವತ್ತು ಮಾಡಿರ್ತಕ್ಕಂಥ ಜಿದ್ದಿನ ಆಟಿನೊಳಗೆ ಅತಿ ಹೆಚ್ಚು ನೀವು ಗೆದ್ರಿ, ನೀವೇ ಹಿಂಗದರಿ,
ಹೌದು. ನಿಮ್ಮ ಅಪ್ಪ ಹೆಂಗಿರ್ಬೇಕಿನ್ನು?
ನಾವು ಬರ್ತೀವಿ ನಮಗೆ ದರ್ಶನ ಮಾಡಿಸಂತ ತಿಳ್ಕೊಂಡೆ ಹೌದು ಸಿದ್ಧ ಬಿಳಿ ಅನಿಸಿದ್ದನ ಬೆನ್ನತ್ತಿ ಬರ್ತಾರ.
ಹೌದು
ಆವಾಗ ಮುಂದಿನ ಕಥಾಭಾಗವನ್ನು ಬಿಡೋಣ.
ಹೌದು.
ಹಂಗ ತಮ್ಮೆಲ್ಲರಿಗೆ ಹೇಳಬೇಕಾಗಿರ್ತಕ್ಕಂಥ ಮಾತಿಷ್ಟೇ.
ಏನ್ರಿಪ್ಪ?
ಈಗ ಹೇಳಿದ್ರೆ ಸತ್ಯಪ್ಪನವರ, ನಾವು ಪ್ರಪಂಚದಾಗ ಕುಂಬಾರ ಹುಳ ಆಗಿ ಮಾಡ್ಬೇಕನ್ನತಕ್ಕಂಥ ಮಾತು ಹೇಳಿದ್ರು.
ಹಾ. ಕುಂಬಾರ ಹುಳ ಆಗಿ,
ಯಾವ್ದ್ರ ಹುಳ?
ಕುಂಬಾರ ಹುಳ ಆಗಿ
ಯಾಕೆ ಅದೇ ಹುಳಕ್ಕೆ ಹೋಲಿಕೆ ಮಾಡಿ ಹೇಳಿದ್ರು?
ಯಾಕ್ರಿಪ್ಪ?
ಅದರ ಗುಣ ಅಥವಾ ಅದರ ಲಕ್ಷಣಗಳ ನಿನಗೆ ಗುಣ
ಅದ್ರ ಗುಣ ನಮ್ಗೆ ಹೆಂಗೆ ಗೊತ್ತಿರ್ತೈತಿ? ಇವಂದ ಗುಣ ಗೊತ್ತಿಲ್ಲ ನನಗೆ. ನೀವು ಹೆಂಗದಾನೋ ಯಾವ ಹೊತ್ನ್ಯಾಗ
ತಮ್ಮ ಇಪ್ಪತ್ನಾಲ್ಕು ತಾಸು ಕೆಸರಿನೊಳಗ ಇರ್ತದ ಕರೆ ಕೆಸರದು.
ಹಚ್ಕೊಂಡಿಲ್ರಿಪ್ಪ, ಹಚ್ಕೊಂಡಿಲ್ಲ.
ಅದಕ್ಕೆ ಅದ್ರಂಗಿ ಈ ಪ್ರಪಂಚನ ನಾವು ಮಾಡಬೇಕು, ಈ ಸತ್ಸಂಗದ ಕಾಲ ಕಳಿಬೇಕನ್ನತಕ್ಕಂಥ ದೃಷ್ಟಾಂತ ಕೊಟ್ರು.
ಕರೆ ಹೇಳಕ್ ಬರ್ತೈತಿ ಕರೆ, ಹಂಗೆ ಮಾಡೋದು ಆಗಲ್ಲ ಯಾರಿಗೆ, ಯಾರಿಗೆ ಆಗಂಗಿಲ್ಲ.
ಹಾ,
ಎಲ್ಲ ನೀವು ಹೇಳ್ತೀರಿ ಮ್ಯಾಕಿನ ಕರೆ, ನಿಮ್ಗಾರ ಯಾಕತ್ತೇನ ಅದು?
ಹೇಳಕ್ ಸಹಜ ಆಕತ್ ಕರೆ, ಮಾಡೋದು ಆಗಲ್ಲ. ಇದ್ರಾಗ ಒದ್ದಾಡಬೇಕಾಕತ್ರಿ ಅಡಿಯಾಗ.
ನಾ ಊಟಾಕ್ ಮಾಡೋಕ್ತ ಮೊದಲು ಎಲ್ಲಿ ನಿನಗ ಗೋಪಾಲದು ಭೇಟಿಯಾಗ ನಾನು ಇಲ್ಲ.
ಇಲ್ರಿ, ಯಾಕ್ರಿ?
ಮತ್ತೆ ಹಿಂಗ ಸತ್ಯಪಣ್ಣ ಆಗತ್ತು ನಮಗತ್ತು ನೀವು ಹೇಳಾಕ್ ಬರ್ತೈತಿ, ನಿಮಗೂ ಮಾಡಾಕ್ ಬರತ್ತ, ನಮಗೆ ಬಟ್ ಮಾಡಿ ಹೇಳಾಕ್ತೀವಿ ಅಂದ್ರೆ ಏನಾರ ಮಾತಾಡ್ಕೊಂಡದ ಇರತ್ತ.
ಏ ಹಂಗೇನಿಲ್ರಿ, ಇಲ್ರಿ.
ಹಂಗೇನಿಲ್ಲ, ಹಂಗಿಲ್ಲ ತಲ್ಲ.
ಹೆಂಗ್ರಿಪ್ಪ?
ವಿಷಯ ಕೇಳ್ತಮ್ಮ,
ಹೌದು ಹೌದು.
ಸಾಂಗುನು ಸಾಂಗುನು ತಕ್ಲೋ ಜಗ ಮದೇ ಪಾಟ್ಲೋ ಅಂತ
ಅಂದ್ರೆ ಏನ್ರಿಪ್ಪ?
ಜಗಕ್ಕ ಹೇಳುದದ.
ಹಾಂ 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 ಕೇಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದದ.
ಹಾ, ಐವತ್ತು ವರ್ಷ ರಾಜ್ಯ ರಾಷ್ಟ್ರ ಹೊರಗಿನ ದೇಶಕ್ಕೆ ಹೋಗಿ ಸಿದ್ದೇಶ್ವರ ಅಪ್ಪಳ ಪ್ರವಚನ ಹೇಳಿ ಬಂದ್ರ ಕುಡಿಯವ್ರೇನ ಕಡಿಮೆ ಆದ್ರನ್ರಿ?
ಹೌದು. ಹೇಳಿ ಬಂದ್ರು ಹೇಳಿ ಬಂದರು ಏನೂ ಇಲ್ಲ. ಮಾತಿನಾರು ತಿನ್ನುತ್ತಾರೆ, ಕುಡಿಯಾರು ಕುಡಿಯತ್ತಾರೆ.
ಆ ಕಡಿಮೆ ಆಗ್ಯಾರನ?
ಹೌದು. ಇಲ್ಲ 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 ಇಲ್ಲ.
ಇಲ್ಲ. ಎದ್ರ ಮೇಲೂ ಅಭಿಮಾನ ಇರಬಾರ್ದು, ನಾವ್ ಯಾವತ್ತು ನಕ್ಕೋತ ಇರ್ಬೇಕಂತ ಅವ್ರಂದ್ರ.
ಹಾಂ ಹಾಂ
ಕರೆ ಮನುಷ್ಯ ಅದಾನ ಹಂಗಿವ.
ಇಲ್ಲ ಇಲ್ಲ.
ಇವತ್ ಇವತ್ ಇವತ್ತೇನಾತು
ಅಳ ಅಳಾಗತ್ತಾನ, ತುಡುಗ್ ಮಾಡ ಮಾಡತ್ತಾನ.
ಹಂಗ ಇದು ನಡೆದಿದ್ದೈತಮ್ಮ.
ಹೌದು.
ಹೇಳಿ ಹೇಳಿ ಅವ್ರು ಏನ್ ಮಾಡ್ಯಾರ, ಇದನ್ನ ಬ್ಯಾಸತ್ತಾರ.
ಬ್ಯಾಸತ್ತಾರ ಬ್ಯಾಸತ್ತ.
ಕಡಿಕೆ ಏನ್ ಮಾಡಿಬಿಟ್ರು ಗೊತ್ತೈತನ?
ಏನ್ರಿ?
ಅವ್ರ ಜೋಡಿ ಕೂಡಿ ಅವರು ಕೂತೊಂದು ಹತ್ರತ್ತ ನೋಡ್ರಿ.
ಹಾಂ ಹಾಂ ಹಾಂ
ಪಾಂಡವ್ರ ಕೌರವ್ರ ಯುದ್ಧ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಹದಿನೆಂಟು ದಿವಸನಾಗ ನಿರ್ವಂಶಿಯಾಗಿ ಹೋಗ್ಬಿಟ್ಟಿತ್ತು.
ಹೌದು ಹೌದು ಹೌದು.
ಹೌದು. ಇದ್ರಾಗ ಕಾಸನ ತಮ್ರ ಕೌರವ ಪಾಂಡವ ಜುವಾ ಕೇಳ್ಕೊ ಮರಗೈ ಒಂದು ಪಗಡಿ ಆಟಕ್ಕಾಗಿ ಹೆಂಡತಿಗೆ ಅಡ ಇಟ್ಟ ಸೋತ್ರ ಪಾಂಡವರು.
ಹಾಂ ಹಾಂ ಸೋತ್ರು.
ಅದೇ ಜಿದ್ದಿಟ್ಕೊಂಡ ಮುಂದ ಧರ್ಮ ಭೀಮ ಅರ್ಜುನ ನಕುಲು ಸಹದೇವ ವನವಾಸ ಮುಗಿಸಿ ಬಂದ್ರು ಸುದಕ್ಕೆವಾಗಿ ಇವರಿಗೆ ಕೊಡ್ಲಿಲ್ಲ.
ಹೌದು
ಅವ್ರ ಜೊತೆ ಯುದ್ಧಕ್ಕೆ ನಿಂದಿರ್ಬೇಕಾಯ್ತು.
ಹೌದು ಹೌದು ಹೌದು.
ಒಂದು ಮಾತನ್ಯಾಗ ಕೃಷ್ಣ ಸಂಧಾನ ಮಾಡಿದಾಗ ಮುಗಿದಿತ್ತತ್ರ ಈ ಯುದ್ಧ ಆಗತ್ತಿತ್ತನ.
ಆಗ್ತಿದ್ದಿಲ್ಲ,
ನೂರೊಂದು ಮಂದಿ ಕೌರವರೆಲ್ಲ ಸಂಹಾರ ಆಗ್ತಿದ್ರನ.
ಆಗ್ತಿದ್ದಿಲ್ಲ.
ಹಂಗ ವಿನಾಶಿ ಕಾಲಕ್ಕ ವಿಪರೀತ ಬುದ್ಧಿ ಅಂದಂಗ ಏನಾಯ್ತಲ್ಲಿ, ಕೌರವರು ಪಾಂಡವರು ಜಗಳ ಆಗಿದ್ದ ಕರೆ, ಯುದ್ಧ ಆಗಿದ್ದ ಕರೆ, ಕೌರವರು ಸೋತು ಪಾಂಡವರು ಗೆದ್ರು.
ಬರ್ತದ ಬರ್ತದ. ಹೌದು.
ಕೊನೆಗೆ ಎಲ್ಲಾರು ಹೌಸಿನೇ ಅರಮನೆಯಾಗ ಸಿಂಹಾಸನ ಮೇಲೆ ಕುಂಡಿರ್ಬೇಕಲ್ಲ.
ಹಾಂ ಹಾಂ
ಹಿಂದಿಂದ ನೆನಪು ಮಾಡ್ಕೊಂಡು ನೋಡ್ರಿ,
ಏನತ್ರಿಪ್ಪ?
ನಮ್ಮ ಅಣ್ಣತಂಬ, ನಮ್ಮ ಮುತ್ಯ, ಇವೆಲ್ಲಾರು ಇದ್ರೆ ಎಷ್ಟು ಚಂದ ಇರ್ತಿದ್ವು.
ಹೌದು. ಹಾಂ ಹಾಂ
ಬರಿದಾಗಿರತಕ್ಕಂತ ಈ ಅರಮನೆ ಒಳಗ ಸಿಂಹಾಸನದಾಗ ಏನು ಸುಖ ಆಯ್ತು ಅಂತ ತಿಳ್ಕೊಂಡು ಒಂದಕ್ಕೊಂದು ಕೊಳ್ಳಿ ಕೊಳ್ಳ ತ್ಯಾಕಿ ಬಿದ್ದು ಅಳ್ಳಾಕತ್ತಿದ್ವು.
ಹೌದು ಹೌದು.
ಅದೇ ಸಮಯಕ್ಕೆ ಕೃಷ್ಣನು ಅರಮನೆಗೆ ಬಂದ.
ಬಂದ.
ಬಂದ ಏನಂದವ, ಇವೆಲ್ಲ ನೋಡಿದ ಅಳ್ಳದು, ಇವು ಹಿಂಗ ಅಳ್ಳಾಕತ್ಯಾವ ಅಂದ ಕೂಡಲೇ ನಾ ಅಕಸ್ಮಾತ್ ಇದ್ರಾಗ ಎಂಟ್ರಿ ಆಗಿ ಬ್ಯಾಡಪ್ಪ ಅಂದ್ರೆ ಅವ್ ಗಪ್ಕೊಂಡಿರ್ತಾವನ, ಎಲ್ಲಾ ಕೂಡ ನನಗ್ ಹೊಡಿತಾ ಇವ.
ಏನಂದ್ರಿಪ್ಪ? ಹಾಂ ಹಾಂ ನಾನು ನಕ್ಕನಂದ್ರೆ ಹಾಂ ಹಾಂ
ಇವಕ್ ಬುದ್ಧಿ ಹೇಳಕ್ ಹೋದಿವಿ ಅಂದ್ರೆ ಏನ್ ಮಾಡ್ತಾರ ಅವರು, ನನಗ್ ಹೊಡಿತಾರ.
ನನಗೆ ಹೊಡಿತಾರ.
ಅವನು ಏನ್ ಮಾಡಿದ ಕೃಷ್ಣ ಹೋಗಿ ಅವ್ರ ಹೆಗಲ ಮೇಲೆ ಕೈ ಹಾಕಿ ಅವನು ಗೊಳೋ ಅಂತ ಅಳ್ಳಾಕತ್ತಿದ.
ಏನು ಮಾಡಿದ್ರು? ಸುಮ್ ಸುಮ್ ಅಳಾಕತ್ತೀವು.
ಈ ಕೈ ಕೃಷ್ಣನು ಧರ್ಮನ ಮೇಲೆ ಅರ್ಜುನ್ ಮೇಲೆ ಬಿದ್ದು ಕೂಡಲೇ ಅವಂದ ಇದು ಕೈ ಕೃಷ್ಣನ ಗತಿ ಅನ್ಸಾಕತ್ತೈತಿ, ಶರೀರಕ್ಕೆ ಟಚ್ ಆದ ಕೂಡಲೇ ಸ್ಪರ್ಶ ಆದ ಕೂಡಲೇ ತಿರುಗಿ ನೋಡ್ತಾರ ಕೃಷ್ಣ.
ಹೌದು ಹೌದು.
ಅವಾಗತ್ತಾರ, ಯಪ್ಪ ಪರಮಾತ್ಮ ನೀ ಸುಖಿ ಇದ್ರ ಜಗತ್ತೇ ಸುಖಿ, ನಿನ್ನ ಕಣ್ಣಾಗ ಯಾಕೆ ನೀರ ತಿಳ್ಕೊಂಡ ಅವಂಗ ಕೃಷ್ಣಗೆ ಕೇಳಿದ್ರು.
ಕೇಳಿದ್ರಿ.
ಅವಾಗ ನೀವು ಅಳಾಕತ್ತೀರಿ ಅಂತ ನಾ ಅಳಾಕತ್ತೀನಿ.
ಅಳಾಕತ್ತೇನಿ.
ಹಂಗ ನಿಮ್ ಜೊತೆ ನಾ ಏನ್ ಹೇಳ್ಬೇಕಾಗಿತ್ತು ಗೊತ್ತೈತನ?
ಏನ್ರಿಪ್ಪ?
ನೀವು ಹೇಳೋರು ಮತ್ತ ನೀವು ಏನು ಸುದ್ದದ್ರೆ ನೀವು ಹಂಗ ಮಾಡ್ ಹಂಗ ನಿಮ್ ಜೋಡಿ ಕೂಡ ನಾವು ಹಂಗ ಪಾತ್ರ ಮಾಡ್ಬೇಕಾಗೈತಿ.
ಅಂದಾಗ ನಡೀತೈತೆ ಅಲ್ಲ,
ಹಾ, ಹೆಂಗ ಗೋಪಾಲ? ಹೌದ್ರಿ ಗುರುಗಳಲ್ಲ, ನಿಮ್ ಜೋಡಿ ಕೂಡಿ ಅಳಬೇಕಾಗೈತಿ. ಅಳೋ ಹೊತ್ನ್ಯಾಗ ನಗೋ ಹೊತ್ನ್ಯಾಗ ನಗಬೇಕಾಯ್ತು.
ನಗಬೇಕಾಗೈತಿ,
ಹಂಗ ಪಾತ್ರ ತಮ್ಮ ಇದು ಯಾರಿಗೂ ಬಿಟ್ಟಿಲ್ಲ, ಮತ್ತ ಬಿಟ್ರು ಸುದಿಕ್ಕಿದು ನಡೆಯಂಗಿಲ್ಲ.
ಬಿಡುವುದಿಲ್ಲ. ಹೌದು
ಹಂಗ ತಮ್ಮೆಲ್ಲರಿಗೆ ಹೆಂಗ ಮಾಡ್ರಿ ಅನ್ನತಕ್ಕಂಥ ವಿಚಾರ ಹೇಳ್ಬೇಕಾಗ್ಯದ.
ಹೌದು.
ಆ ಒಬ್ಬ ಮಗ
ಏನು ಮಾಡಿದ್ರಿಪ್ಪ?
ಅತ್ಯಂತ ಬಡತನದೊಳಗ ತಾಯಿ ತೀರಿದ ಮೇಲೆ ತಂದೆ ಆತನಿಗೆ ಒಳ್ಳೆಯ ವಿದ್ಯೆ ಬುದ್ಧಿ ಶಿಕ್ಷಣವನ್ನು ಕೊಟ್ಟ.
ಹೌದು
ನಾನು ಇನ್ನೊಂದು ಮದುವೆ ಆದ್ರೆ ನನ್ನ ಮಗಗ ಎರಡನೇ ತಾಯಿಯಾಗಿ ಬರಕ್ಕಿ ಎಲ್ಲಿ ಮಲತಾಯಿಯಾಗಿ ಆತನ ಜಾಕಿ ಜತನ ಊಟ ಉಪಚಾರ ಒಳ್ಳೇದ ಆಗ್ತತಿ ಅಥವಾ ಇಲ್ಲೋ ಅಂತ ತಿಳ್ಕೊಂಡೆ.
ಹೌದು.
ಬೇಕಾದಂತ ಕಷ್ಟ ಕಾರ್ಪಣ್ಯ ಬರಲಿ, ತ್ರಾಸ ತೊಂದರೆಗಳು ಬರಲಿ, ನಾನು ಹಿಂಗೆ ಅಖಂಡವಾಗಿ ಉಳಿಬೇಕು, ನನ್ನ ಮಗನ ಯಶಸ್ವಿ ಆಗ್ಬೇಕಂತ ತಿಳ್ಕೊಂಡೆ.
ಹಾ ಹಾ
ಆ ಅತ್ಯಂತ ಸಂಸಾರ ಮಾಡ್ತಕ್ಕಂಥ ಒಂದು ವಯಸ್ಸಿನೊಳಗ ಮಗನ ಮುಂದೆ ಜೀವ ಇಟ್ಕೊಂಡೆ ಮಗನಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಟ್ಟ.
ಹೌದು ಹೌದ್ರಿಪ್ಪ.
ಒಳ್ಳೆಯ ಶಿಕ್ಷಣ ಕಲಿತಿರ್ತಕ್ಕಂಥ ಮಗ
ಹಾ ಹಾ ಏನಾಯ್ತ್ರಿ?
ಒಳ್ಳೆಯ ನೌಕರಿ ಹಿಡ್ಕೊಂಡ.
ಹೌದು.
ದುರ್ದೈವಶ ಅಂತ ನೋಡ್ರಿ, ಬಾಲ್ಯದೊಳಗ ತನ್ನೆಲ್ಲ ಸುಖ ಸಂಪತ್ತು ತನ್ನ ಎಲ್ಲ ನೆಮ್ಮದಿಯನ್ನ ತಿರಸ್ಕಾರ ಮಾಡಿಕೊಂಡ ಮಗನಿಗಾಗಿ ಜೀವಿಟ್ಟಂತ ತಂದೆ, ಆ ಮಗ ನೌಕರಿ ಅಟ್ಟೆ ಅಲ್ಲ, ಹೊರಗಿನ ದೇಶಕ್ಕೆ ಶಿಫ್ಟ್ ಆಗಿಬಿಟ್ಟ, ಪ್ರಮೋಷನ್ ಆಗಿ ಹೊರಗೆ ಹೋಗಿಬಿಟ್ಟ.
ಹೌದು. ಹೌದು ಹೌದ್ರಿಪ್ಪ, ಹೊರಗಿನ ದೇಶಕ್ಕೆ ಹೋದ್ರ.
ಹೊರಗಿನ ದೇಶಕ್ಕೆ ಹೋದ.
ಹೌದು.
ತಂದೆ ಚಿಂತೆ ಮಾಡ್ಲಿಲ್ಲ. ಯಾಕ?
ಯಾಕ್ರಿಪ್ಪ?
ಅವನು ಉತ್ತಮವಾಗಿರ್ತಕ್ಕಂಥ ನೌಕರಿ ಒಳಗೆ ರಿಟರ್ನ್ ಆಗಿದ್ದ, ಸಾಕಷ್ಟು ಆಸ್ತಿ ಇತ್ತು, ಸಾಕಷ್ಟು ಸಂಪತ್ತಿತ್ತು, ಸಾಕಷ್ಟು ಮನೆ ಬಂಗ್ಲೆ ಕಾರ ತಿರ್ಗಾಕ ಬೇಕು ಬೇಕಾದೆಲ್ಲ, ಆಳು ಕೈಗೊಂದು ಕಾಲಿಗೊಂದು ಏನು ಬೇಕಾದೆಲ್ಲ ಇತ್ತು.
ಹಾ ಹಾ ಇತ್ರಿಪ್ಪ.
ಮಗ ಹೊರಗಿನ ದೇಶಕ್ಕೆ ಹೋದ, ಸಂತೋಷ ಐತೆ ತಿಳ್ಕೊಂಡಿದ್ದ.
ಹೌದು.
ಖರೆ ಹೋದವ ಮಗ ಹತ್ತು ವರ್ಷ ಆದ್ರ ಒಡಮಳಿ ತಂದೆ ಅದಾನೋ ಅಥವಾ ಇಲ್ಲೋ ಅನ್ನತಕ್ಕಂಥ ನೆನಪ
ಬರ್ಲಿಲ್ರಿಪ್ಪ, ತಂದೆ ಕಡೆ ಹೊಳ್ಳಿ ನೋಡ್ಲಿಲ್ಲ.
ಹೊಳ್ಳಿ ನೋಡ್ಲೇ ಇಲ್ಲ.
ಹೌದ್.
ಅವಾಗ ತಂದೆ ಮಗನ ಮೇಲೆ ಹೋಗಿ ಒಂದು ಕೋರ್ಟ್ನಾಗ ಕೇಸ್ ಮಾಡ್ತಾನೆ. ಏನಂತ?
ಹಾ ಹಾ ಏನತ್ರಿಪ್ಪ?
ಹಿಂಗ ಇರ್ಲಿಕ್ಕೆ ನನಗೊಬ್ಬನೇ ಮಗ, ನನ್ನ ಹೊಟ್ಟಿ ಪಾಡಿಗಾಗಿ ಅಥವಾ ನನ್ನ ಉಪಜೀವನಕ್ಕಾಗಿ ಏನೂ ಕೊಡ್ತಿಲ್ಲ.
ಹೌದು.
ನಮ್ಮ ಭಾರತ ಸರ್ಕಾರ ಪ್ರಕಾರ ತಿಂಗಳಿಗೆ ಐದರಿಂದ ಆರು ಲಕ್ಷ ರೂಪಾಯಿ ಪಗಾರ ಅವನಿಗೈತಿ.
ಹಾ ಹಾ
ಆ ಹೊಟ್ಟಿ ಪಾಡಿಗಾಗಿ ತಂದೆ ಆದಂತವ ನನಗ ಇಂತಿಷ್ಟು ಕೊಡ್ಬೇಕಂತ ತಿಳ್ಕೊಂಡು ಕೇಸ ಅರ್ಜಿ ಸಲ್ಲಿಸಿಬಿಟ್ಟು ಕೋರ್ಟಿಗೆ.
ಹೌದು ಹೌದು.
ಒಬ್ಬ ವಕೀಲ್ ಇಟ್ಕೊಂಡು ನ್ಯಾಯ ನಡೀತು. ಮಗನಿಗೆ ನೋಟಿಸ್ ಹೋಯ್ತು.
ಹಾ ಹಾ ಹೋತ್ರಿಪ್ಪ ಮಗನಿಗೆ ನೋಟಿಸ್.
ಮಗನಿಗೆ ನೋಟಿಸ್ ಹೋಯ್ತು. ಮಗ ಮತ್ತೆ ಕೋರ್ಟ್ ನೋಟಿಸ್ ಹಾಜರಾಗಲೇಬೇಕಲ್ಲ ಕೋರ್ಟಿಗೆ.
ಆಗ್ಬೇಕ್ರಲ್ಲ.
ಬಂದ, ಯಪ್ಪ ನಿನಗೇನು ಬೇಕು ನನಗೆ ಕೇಳಿದ್ರೆ ಕೊಡ್ತಿದ್ನಿ, ಹಿಂಗೆ ಯಾಕತ್ತಂದ ಇಲ್ಲೇ ಕಮಿಟ್ಮೆಂಟ್ ಮಾಡಿದ್ರೆ ಆಗತ್ತಿತ್ತು ಕರಿ. ಅವನು ಮಗ ನನಗೆ ಕೇಳಲಾರ್ದ ನಮ್ಮ ಅಪ್ಪ ಮಾಡಿ ಅನಪ್ಪ ಅಂತಂದ್ರೆ ಬಿಡದು ಬೇಡ, ಕೋರ್ಟಿಗೆ ಹೋಗ್ಬೇಕಂತ ಅವನು ಕೋರ್ಟಿಗೆ ಹೋದ.
ಹಾ ಹಾ ಹೌದು.
ಯಾಕ ನಮ್ಮ ಅಪ್ಪನ ಆಸ್ತಿ ಒಳಗೆ ಒಂದ ಬಿಡಿಗಾಸು ನಾ ಕೇಳಿಲ್ಲ, ಎಲ್ಲ ನಮ್ಮ ಅಪ್ಪಗಿಟ್ಟು ನಾ ಅಲ್ಲಿ ಹೋಗೇನಿ.
ಹೌದು.
ಮತ್ತೀಗ ನನ್ನ ಮೇಲೆ ನಮ್ಮ ಅಪ್ಪ ಕೇಸ್ ಮಾಡಿ ಅಂದ್ರೆ ಬಿಡಬಾರ್ದ ತಿಳ್ಕೊಂಡ ಕೋರ್ಟ್ನ್ಯಾಗ ನಡೀತ್ರಿ ವಾದ ವಿವಾದ.
ಹಾ ಹಾ ಏನತ್ ನಡೀತ್ರಿಪ್ಪ?
ಮಲ್ಲ ಒಬ್ಬ ಅಪ್ಪ ಅಪ್ಪನ ಕಡೆ ವಕೀಲ, ಒಬ್ಬ ಮಗನ ಕಡೆ ನ್ಯಾಯ ನಡೀತು.
ವಕೀಲ. ಹೌದು.
ಅವಾಗ ನಿಮ್ಮ ನಿಮ್ಮ ಮೂಲ ಆಸ್ತಿ ಎಟ್ಟೈತಿ ಹೇಳ್ರಿ ಅಂತ ತಿಳ್ಕೊಂಡ ತಂದೆಗೆ ಕೇಳಿದಾಗ ಇದ್ದಿದ್ದ ಆಸ್ತಿ ಎಲ್ಲ ಹೇಳ್ದ.
ಹಾ ಹಾ
ಮತ್ತ ಅಟ್ಟೆಲ್ಲ ಆಸ್ತಿ ಒಳಗೆ ನೀ ಮಗನಿಗೆ ಏನು ಇಲ್ಲ ಅಂತ ನೀನ ಇಟ್ಕೊಂಡ ಸಂಸಾರ ಪ್ರಪಂಚ ಮಾಡ್ಬೋದ್ಲ, ಮತ್ತ್ಯಾಕ ಅದನ್ನ ಮಗನಿಗಾಗಿ ಬೇಡಾಕತ್ತಿದೆ ಅಂತಂದವ.
ಹೌದು ಹೌದು.
ಬೇಡ್ರು ನೀ ಎಟ್ಟು ಬೇಕು ನಿನಗೆ ತಿಂಗಳಿಗೆ?
ಹಾ ಹಾ ಬೇಡು ಕೇಳ್ತಾನ್ರಿಪ್ಪ ಜಡ್ಜ್.
ಜಡ್ಜ್ ಕೇಳ್ತಾನ. ಒಂದ್ ತಿಂಗಳಿಗೆ ಎಟ್ಟು ಬೇಕು ನಿನ್ನ ಮಗನಿಗೆ? ತಿಂಗಳಿಗೆ ಐದು ಲಕ್ಷ ರೂಪಾಯಿ ತರ ನಿನಗೆ ಎಟ್ಟು ಬೇಕು? ಏನೋ ಒಂದು ಲಕ್ಷ.
ಹಾ ಹಾ
ಒಂದು ಹಾಸರಿ ಕೊಡ್ರಿ ಪಾಪ ಅವ್ರಿಗೆ ಮಹಾರಾಜರಿಗೆ. ಏನು ಎರಡು ಲಕ್ಷ ಎಟ್ಟು ಬೇಕನ್ನತಕ್ಕಂಥ ಮಾತು ಜಡ್ಜ್ ಕೇಳಿದಾಗ ಅವಾಗ ಜಡ್ಜಿಗೆ ಹೇಳ್ತಾನ,
ಏನು ಹೇಳ್ತಾರ್ರಿಪ್ಪ? ಏನತ್ರಿ?
ಒಂದು ಲಕ್ಷ ಬೇಡ, ಎರಡು ಲಕ್ಷ ಬೇಡ, ತಿಂಗಳಿಗೆ ನಮ್ಮ ಭಾರತದ ಕರೆನ್ಸಿ ಪ್ರಕಾರ ಬರೀ ಒಂದು ನೂರು ರೂಪಾಯಿ ಕೊಡ್ಬೇಕ.
ಹಾ ಹಾ ಬ್ಯಾಡ. ನೋಡು, ಬರೇ ಒಂದು.
ಆದ್ರ
ಹಾ ಹಾ ಆದ್ರ ಅಂದ್ರ ರೀ.
ನೂರು ರೂಪಾಯಿ ಬರೀ ಆದ್ರ ಮತ್ತೇನಂತಂದ, ಆದ್ರ ಆ ನೂರು ರೂಪಾಯಿ ಪೋಸ್ಟ್ ಮಾಡಂಗಿಲ್ಲ, ಫೋನ್ ಪೇ ಮಾಡಂಗಿಲ್ಲ, ಗೂಗಲ್ ಪೇ ಇಲ್ಲ, ನೇರವಾಗಿ ಬಂದು ನನ್ನ ಕೈಯಾಗ ಕೊಡ್ಬೇಕು ಭೇಟಿಯಾಗಿ ನನ್ನ ಮಗ ಅಂದವ.
ಹೌದು ಹೌದು ಹೌದ್ರಿಪ್ಪ ಹೇಳಿದ.
ತಂದೆ ಅದವ. ಅವಾಗ ಜಡ್ಜ್ ಅಂದ, ಯಾಕ ತಂದವ, ಬೇಕಾದ ಆಸ್ತಿ ಅದ ನನಗ, ನಾನೇ ಅಲ್ಲ ಇವನು ಮಗ ಮೊಮ್ಮಗ ಕೂತು ತಿಂದ್ರು ಆಗಲಾರ್ದಟ್ಟ ಆಸ್ತಿ ನನ್ನಲ್ಲಿ ಐತಿ, ಯಾಕೆ ನೂರು ರೂಪಾಯಿ ಮಾತ್ರ ಅದೇ ನನ್ನ ಮಗನ ತಂದ ನನ್ನ ಕೈಯಾಗ ಕೊಡ್ಬೇಕಾದ್ರೆ ತಿಂಗಳಿಗೊಮ್ಮೆ ನನ್ನ ಮಗನ ಮೋತಿ ನೋಡ್ತಾನ ಅನ್ನತಕ್ಕಂಥ ಭಕ್ತಿ ಪ್ರೀತಿ ಇಟ್ಕೊಂಡು ನನ್ನ ಮಗನೇ ಕೊಡ್ಬೇಕಂತ ಅರ್ಜಿ ಸಲ್ಲಿಸೀನಿ ಅಂದ.
ಹಾ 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 ಐತಿ. ಹೌದು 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 ಹೌದ್ರಿಪ್ಪ.
ಅವಾಗ ಜಡ್ಜ ಎಲ್ಲಿ ಕುರ್ಚಿ ಮೇಲೆ ಕೂತು ನ್ಯಾಯ ಮಾಡ್ತಿದ್ದ, ಎಲ್ಲ ಪೆನ್ನ ಹಾಳಿ ಒಗದ, ಮೇಯ್ಗೆ ಹಾಕಿದ ಕರಿ ಕೋಟ್ ಒಗದವನ ತಳಗ್ ಬಂದ ಅಜ್ಜನ ಕಾಲಿಡ್ದಯಪ್ಪ, ನಂದೂ ಜ್ಞಾನದ ಕಣ್ಣ ಏನಿದೆ ಅಜ್ಞಾನದಿತ್ತು ಅದನ್ನ ತೆರಿಸಿ ಜ್ಞಾನದ ಕಣ್ಣು ಕೊಟ್ಟಲೋ ಭಗವಂತ ಅಂತ ತಂದಿ ಸ್ವರೂಪ ಆಗಿರ್ತಕ್ಕಂಥ ಮುದುಕನ ಕಾಲು ಹಿಡ್ದ.
ಹೌದು, ಏನು ಮಾಡಿದ? ಹಾ ಹಾ ಹೌದು.
ಯಾಕ್ರಿ ಸಾಹೇಬ್ರ ನೀವು ಜಡ್ಜ್ ಮ್ಯಾಲಿಂತ್ರ ತಳಗ್ ಬಂದ್ ನಮ್ಮ ಕಾಲು ಯಾಕೆ ಹಿಡ್ದೆ ತಂದ.
ಹಾ ಹಾ
ಅವ ಹೇಳ್ತಾನ, ನನಗೂ ಎಂದು ನೌಕರಿ ಐತೈತ್ ನೋಡ, ಅಂದಿನ ಹಿಡ್ಕೊಂಡು ನಾನು ಇಂದಿನ ತನಕ ನನ್ನ ಹೆಂಡ್ರು ಮಕ್ಕಳು ಇದೇ ಸಂಸಾರದಾಗ ಬಂದಿನಿ, ನನ್ನ ತಾಯಿ ತಂದೆ ಅಂತ ನೋಡಿಲ್ಲ, ಹೊಡಮಳೆ ಅವ್ರಿಗೆ ಊಟ ಉಪಚಾರ ಕೇಳಿಲ್ಲ.
ಹಾ ಹೌದು, ನಾನು ಹೋಗಿಲ್ಲ, ನಮ್ಮ ತಂದೆ ತಾಯಿ ತಂದೆ ಕಡೆ ಹೋಗಿಲ್ಲ ತನ್ರಿ ಅವನು.
ನೀನ್ ನೂರು ರೂಪಾಯಿ ದೊಡ್ಡದಲ್ಲ, ಮಗನೇ ಸ್ವತಃ ಬಂದು ನನಗೆ ಭೇಟಿಯಾಗಿ ಆ ನೂರು ರೂಪಾಯಿ ಕೊಡ್ಬೇಕನ್ನತಕ್ಕಂಥ ಮಾತು ಹೇಳಿದಿಲ್ಲ.
ಹೌದು.
ಹಂಗ ಹಿರಿ ಜೀವಿ ಮುಪ್ಪನ ವಯಸ್ಸಿನೊಳಗ ಯಾರ ಆಶ್ರಯದಾಗಿರ್ಬೇಕು?
ಮಕ್ಕಳ ಮೊಮ್ಮಕ್ಕಳ ಆಶ್ರಯದಾಗಿರ್ಬೇಕಾಗ್ಯದ.
ಹೌದು.
ನನಗಿದು ಯಾಕೆ ಬೇಕಂತ ತಿಳ್ಕೊಂಡು ತಿರಸ್ಕಾರ ಮಾಡಿ ಜಡ್ಜ್ ಅವನಂತೆ ನ್ಯಾಯ ಮಾಡಿ ಓಡಿ ತಂದೆ ಕಡೆ ಹೋಗ್ತಾನ, ಅವ್ರ ತಾಯಿ ತಂದೆ ಕಡೆ.
ಬರೆದು ಬಿಟ್ಟ. ಹಾಂ ಹಾಂ ಅಲ್ಲೇ ನೌಕರಿ ಬಿಟ್ಟು.
ಅದಕ್ಕೆ ಹಿಂಗ ಸಂಸಾರ ಪ್ರಪಂಚ ಮಾಡ್ರಿ ಅಂತ ನಾವ್ ಹೇಳಾಕತ್ತಿದೀವಿ.
ಹಾಂ, ಮಾಡೋಣ ಮಾಡೋಣ.
ಕಾಗೆ ಒಂದಗಳ ಕಂಡರೆ ಕೂಗಿ ಕರೆಯುವುದು ತನ್ನ ಬಳಗವನು.
ಹೌದು, ನೀವು ನಾನು ಒಟ್ಟ ಕರೆಯಲ್ಲ ಉಂಟು ಮಗ ತಾನ ಬಡ್ಕೋತಾನೆ ಎಲ್ಲಕ್ಕೂ.
ಯಾವ ಮಾಡುದು ನೀ ಮಾಡಂಗಿಲ್ಲ, ಅದಕ್ಕೆ ಕರೆಯಂಗಿಲ್ಲ. ಹಾ
ನನಗೆ ಬೇಕತ್ತಾರ.
ಮೈಕ್ ತೋ ಮೈಕ್ ತೋ ಮೈಕ್ ಮೈಕ್ ಕೊಡ್ರಿ.
ಬಿಡ್ರಿ ಬಿಡ್ರಿ.
ಕಾಗೆ ಒಂದೊಗಳು ಕಂಡರೆ ಕೂಗಿ ಕರೆಯುವುದು ತನ್ನ ಬಳಗವನ್ನು, ಕೋಳಿ ಒಂದು ಕುಟುಕ ಕರೆದ ಕರೆಯದೆ ತನ್ನ ಬಳಗವನ್ನು ಅಂತ ಹೇಳ್ತಾನೆ.
ಹೌದು ಹೌದು.
ಹಂಗ ಕಾಗೆ ಕೋಳಿಗಿಂತ ಕರಕಷ್ಟ ನೀವು ಅಂತ ಹೇಳ್ತಾನ.
ಹಾಂ ಹಾಂ ಮನುಷ್ಯರು.
ಹಾ ಹೆಂಗ ಮಲ್ಲಪ್ಪ ಇವು
ಈ ಕಾಯಿಗಳೆಲ್ಲ ಹಾಳು ಮಾಡೋ ಕಾಯಿಗಳು ಇವು.
ಅದಕ್ಕ ನೀ ಹತ್ರ ಕರೆಯಂಗಿಲ್ಲ.
ಇಲ್ಲ ಇಲ್ಲ.
ಹೌದೌದು, ಆಕಳ ಹೇಳ್ಯಾರಲ್ಲ, ಆಕಳ ನೀರು ಕುಡ್ದಂಗ ಅವ ಮಾಡಾಕತ್ತೇನೆ, ಎಮ್ಮೆ ನೀರು ಕುಡ್ದಂಗ ನೀವು ಮಾಡಾಕತ್ತೀರಿ.
ನಾವು ಹಾಂ
ಅದಕ್ಕಾಗಿ ನಿಮ್ಮನ್ನ ಅದಕ್ಕೆ ಕರ್ಕೊಂಡು ಹೊಂಟಿಲ್ಲ ಕಾಗಿ. ಅದಕ್ಕೆ ಇದೇ ಇದೇ ಚರ್ಚೆ ಭಾಳ ಆಗಬಾರ್ದು.
ಹೌದು, ನಮ್ಮ ಗುಣ ಕೊಡಿ.
ಏನ್ ಯಥಾ ಪ್ರಕಾರ ಹಾ ಇರ್ಲಿ. ಇನ್ನ ಬಹಳ ಸುಂದರವಾಗಿರ್ತಕ್ಕಂಥ ಇನ್ನೊಂದು ಪದ್ಯ ಹಾಡ್ಬೇಕಾಗ್ಯದ.
ಏನ್ರಿಪ್ಪ?
ನನ್ನ ಮಾದಣ್ಣ ಏಳು ಮಠದೊಳಗ ಭಂಡಾರಗೋಟಿ ಮಠಕ್ಕೆ ಉಳ್ಕೊಂಡ.